ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮ ಎಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ 8th stanza complete ಆಗಿತ್ತು. ಇವತ್ತಿನ ಕ್ಲಾಸು ಶುರು ಮಾಡೋಕ್ಕೂ ಮುಂಚೆ ತಮಗೆ ಇಷ್ಟವಾದ ಸ್ನೇಹಿತರು ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಶುರು ಮಾಡೋಣ ಬನ್ನಿ, ಮತ್ತೆ ಶುರು ಮಾಡೋಣ. ಹೋದ ವಾರ 8 ಸ್ಟ್ರಾಂಜ್ ಆಗಿತ್ತು. ಎಲ್ಲದಕ್ಕೂ ಲೈನ್ಸ್ ಹಾಕೊಂಡು ತುಂಬ ಚೆನ್ನಾಗಿ ಕಲ್ತ್ಕೊಂಡ್ರಿ. ಈಗ 9ನೇ ಸ್ಟ್ರಾಂಜಿಗೆ ಹೋಗೋಣ. 9ನೇ ಸ್ಟ್ರಾಂಜ ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಪದ್ಮ ಪದ್ಮ ರಾಗ ಶಿಲಾದರ್ಶ ಪರಿಭಾವಿ ಕಪೋಲಬು ನವವಿದ್ರುಮ ಬಿಂಬಶ್ರೀ ನೆಕ್ಕ ನೆಕ್ಕ ರಿರದನಚ್ಚದ. ಈ ರೀತಿ ಬರಬೇಕು, ಗೊತ್ತು ಮಾಡ್ಕೊಳ್ಳೋಣ. ಪದ್ಮ ರಾಗ ಶಿಲಾ ಆಯಿತಾ, ಶಿಲಾ ಆಯಿತಾ, ದರ್ಶ ದರ್ಶ ಪರಿ ಭಾವಿ ಕಪೋ ಲಭೂ ಆಲ್ರೆಡಿ ಐತೆ ಆಯಿತಾ. ನವ ವಿದ್ರೂಮ ನವ ವಿದ್ರೂಮ ಬಿಂಬಶ್ರೀ ಬಿಂಬಶ್ರೀ ನೆಕ್ಕ ನೆಕ್ಕ ರಿರದ ನಚ್ಚದ ಆಯಿತಾ. ಇನ್ನೊಂದು ಸತಿ ಹೇಳ್ತೀನಿ ನೋಡಿ. ಪದ್ಮ ರಾಗ ಶಿಲಾ ದರ್ಶ ಪರಿ ಬಾವಿ ಕಪೋ ಲಭು ನವ ವಿದ್ರೂಮ ಬಿಂಬಶ್ರೀ ನೆಕ್ಕ ರಿರದ ನಚ್ಚದ. ಇನ್ನೊಂದು ಪದ್ಮ ರಾಗ ಶಿಲಾ ದರ್ಶ ಪರಿ ಬಾವಿ ಕಪೋ ಲಭು ನವ ವಿದ್ರೂಮ ಬಿಂಬಶ್ರೀ ನೆಕ್ಕ ರಿರದ ನಚ್ಚದ. ಈಗ ಸೇರಿಸ್ಕೊಳ್ಳೋಣ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭು ನವವಿದ್ರೂಮ ಬಿಂಬಶ್ರೀ ನೆಕ್ಕ ರಿರದ ನಚ್ಚದ. ಮತ್ತೊಂದು ಬಾರಿ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭು ನವವಿದ್ರೂಮ ಬಿಂಬಶ್ರೀ ನೆಕ್ಕ ರಿರದ ನಚ್ಚದ. ಸೇರಿಸ್ಕೊಳ್ಳೋಣ, ಸ್ವಲ್ಪ ಸ್ಪೀಡ್ ಮಾಡೋಣ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭು ನವವಿದ್ರೂಮ ಬಿಂಬಶ್ರೀ ನೆಕ್ಕ ರಿರದ ನಚ್ಚದ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭು ನವವಿದ್ರೂಮ ಬಿಂಬಶ್ರೀ ನೆಕ್ಕ ರಿರದ ನಚ್ಚದ. ಮತ್ತೊಂದು ಬಾರಿ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭು ನವವಿದ್ರೂಮ ಬಿಂಬಶ್ರೀ ನೆಕ್ಕ ರಿರದ ನಚ್ಚದ. ಆಯಿತಾ, 9ನೇ ಸ್ಟ್ರಾಂಜ ಕಂಪ್ಲೀಟ್ ಆಯಿತು. ಈಗ 10ನೇದಕ್ಕೆ ಹೋಗೋಣ.
ಒಂದು ಬಾರಿ ಹೇಳ್ತೀನಿ ನೋಡಿ. ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷಿ ದಿಗಂತರ ಅಂತ ಬರಬೇಕು. ಗುರುತು ಮಾಡ್ಕೊಳ್ಳೋಣ. ಶುದ್ಧ ಆಯಿತಾ? ಶುದ್ಧ ವಿದ್ಯಂ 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 ಕುರಾಂಕಾರ ಕುರಂಕಾರ ಆಯಿತಾ? ದ್ವಿಜ ದ್ವಿಜ ಪಂಕ್ತಿ ಪಂಕ್ತಿ ದ್ವಯೋ ದ್ವಯೋ ಜ್ವಲ ಜ್ವಲ ಆಯಿತಾ? ದ್ವಯೋಜ್ವಲ ಕರ್ಪೂರ ಕರ್ಪೂರ ವಿ ಟಿ ಟಿ ಮಾಡ್ಕೊಳ್ಳಿ. ಇದನ್ನ ಟಾ ಇದ್ದರೆ ಟಿ ಮಾಡ್ಕೊಳ್ಳಿ. ವಿ ಟಿ ಕಾಮೋದ ಕಾಮೋದ ಸಮ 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 ಕರ್ಷ ಕರ್ಷ ಇರೋದನ್ನ ಕರ್ಷಿ ಮಾಡ್ಕೊಳ್ಳಿ. ಕರ್ಷಿ ಶಮ ಕರ್ಷಿ, ಇಲ್ಲಿ ನೋಡಿ ಕರ್ಷಿ ದಿಗಂತರ ದಿಗಂತರ ಆಯಿತಾ? ಮತ್ತೊಂದು ಬಾರಿ ಹೇಳ್ತೀನಿ. ಶುದ್ಧ ವಿದ್ಯಂ ಕುರಂಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮ ಕರ್ಷಿ ದಿಗಂತರ. ಮತ್ತೊಂದು ಶುದ್ಧ ವಿದ್ಯಾಂಕುರಾಂಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮ ಕರ್ಷಿ ದಿಗಂತರ. ಈಗ ಸೇರಿಸ್ಕೊಳ್ಳೋಣ. ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷಿ ದಿಗಂತರ. ಮತ್ತೊಂದು ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷಿ ದಿಗಂತರ. ಮತ್ತೊಂದು ಶುದ್ಧ ವಿದ್ಯಾಂಕುರಾಕಾರ ದ್ವಿಜಂ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷಿ ದಿಗಂತರ. ಮತ್ತೊಂದು ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷಿ ದಿಗಂತರ. ಆಯಿತಾ? ಇಲ್ಲಿಗೆ 10ನೇ ಸ್ಟಾಂಜನು ಕಂಪ್ಲೀಟ್ ಆಯಿತು. ಈಗ 11 ಒಂದ್ಸತಿ ಹೇಳ್ತೀನಿ ನೋಡಿ. ನಿಜ ಸಲ್ಲಾಪ ಮಾಧುರ್ಯ ವಿನಿಬರ್ತೀತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇ ಸಮಾನಸ. ಈ ರೀತಿ ಬರಬೇಕು. ಗುರುತು ಮಾಡ್ಕೊಳ್ಳೋಣ. ನಿಜ ನಿಜ ಸಲ್ಲಾಪ ಮಾಧುರ್ಯ ವಿನಿ ಬರ್ಸ್ಥಿತ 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 ಕಚ್ಚಪಿ ಕಚ್ಚಪಿ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಮಂದಸ್ಮಿತ ಪ್ರಭಾಪೂರ ಪ್ರಭಾಪೂರ ಮಜ್ಜತ್, ಇಲ್ಲಿ ಥ ಮಾಡ್ಕೋಬೇಕು. ಮಜ್ಜತ್ ಥಾನ ಇಲ್ಲಿ ಮಜ್ಜತ್ ಅಲ್ಲಿ ಬರ್ದಿದ್ದು ನೋಡಿ, ಮಜ್ಜತ್ ಮಜ್ಜತ್ ಕಾಮೇಶ ಕಾಮೇಶ ಮಾನಸ ಕಾಮೇಶ ಮಾನಸ. ಆಯಿತಾ? ಇನ್ನೊಂದ್ಸತಿ ಹೇಳ್ತೀನಿ ನೋಡಿ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಆಯಿತಾ? ಮತ್ತೊಂದು ಬರಿ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಮತ್ತೊಂದು ಬಾರಿ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಇಲ್ಲಿಗೆ 11ನೇ ಸ್ಟ್ರಾಂಜನು ಕಂಪ್ಲೀಟ್ ಆಯಿತು. ಈಗ 12ಕ್ಕೆ ಹೋಗೋಣ. ಅನಾಕಲೀತ, ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಆಯಿತಾ? ಹೇಳ್ತೀನಿ ನೋಡ್ಕೊಳ್ಳಿ. ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಈ ರೀತಿ ಬರಬೇಕು. ಗುರುತು ಮಾಡ್ಕೊಳ್ಳೋಣ. ಅನಾಕಲೀತ ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಆಲ್ರೆಡಿ ಗುರ್ತೈತೆ. ಆಯಿತಾ? ಕಾಮೇಶ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಆಯಿತಾ? ಹೇಳೋಣ. ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಮತ್ತೊಂದು ಅನಾಕಲೀತ ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಮತ್ತೊಂದು ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಸೇರಿಸ್ಕೊಳ್ಳೋಣ. ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಮತ್ತೊಂದು ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ.
ಇನ್ನೊಂದ್ಸತಿ. ಅನಾಕಲೀತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಇಲ್ಲಿಗೆ 12 ಸ್ಟ್ರಾಂಜ ಕಂಪ್ಲೀಟ್ ಆಯಿತು. ಈಗ 13ನೇ ಸ್ಟ್ರಾಂಜ ಬರೋಣ. ಚೆನ್ನಾಗಿ ನೋಡ್ಕೊಳ್ಳಿ, ಒಂದು ಬಾರಿ ಹೇಳ್ತೀನಿ. ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತಾ ಫಲಾನ್ವಿತ. ಈ ರೀತಿ ಬರಬೇಕು, ಗುರುತು ಮಾಡ್ಕೊಳ್ಳೋಣ. ಕನಕಾಂಗದ, ಕನಕಾಂಗದ, ಕೇಯೂರ, ಕೇಯೂರ, ಕಮನೀಯ, ಕಮನೀಯ, ಭುಜನ್ವಿತ, ಭುಜಾನ್ವಿತ, ಭುಜಾನ್ವಿತ ಆಯಿತಾ. ರತ್ನ, ಗ್ರೈವೇಯ, ಗ್ರೈವೇಯ, ಚಿಂತಾಕ, ಲೋಲ, ಮುಕ್ತ, ಫಲಾನ್ವಿತ, ಫಲಾನ್ವಿತ. ಲೈನ್ಸ್ ಹಾಕೊಂಡಾಯ್ತು. ಈಗ ಹೇಳೋಣ, ಒಂದೆರಡು ಮೂರು ಬಾರಿ ಹೇಳೋಣ. ಕನಕಾಂಗದ, ಕೇಯೂರ, ಕಮನೀಯ, ಭುಜನ್ವಿತ, ರತ್ನಗ್ರೈವೇಯ, ಚಿಂತಾಕ, ಲೋಲ, ಮುಕ್ತ, ಫಲಾನ್ವಿತ. ಮತ್ತೊಂದು ಬಾರಿ. ಕನಕಾಂಗದ, ಕೇಯೂರ, ಕಮನೀಯ, ಭುಜನ್ವಿತ, ರತ್ನ, ಗ್ರೈವೇಯ, ಚಿಂತಾಕ, ಲೋಲ, ಮುಕ್ತ, ಫಲಾನ್ವಿತ. ಸೇರಿಸ್ಕೊಳ್ಳೋಣ. ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಮತ್ತೊಂದು ಬಾರಿ. ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಮತ್ತೊಂದು ಬಾರಿ. ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಈಗ ಸೇರಿಸ್ಕೊಳ್ಳಿ. ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಮತ್ತೊಂದು ಬಾರಿ. ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಮತ್ತೊಂದು ಬಾರಿ. ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಇಲ್ಲಿಗೆ 13 ಸ್ಟ್ರಾಂಜ ಕಂಪ್ಲೀಟ್ ಆಯಿತು. 9ರಿಂದ 13ರವರೆಗೆ ಒಂದು ಬಾರಿ ಹೇಳ್ಬಿಡೋಣ. ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲಭೂ ನವವಿದ್ರೂಮ ಬಿಂಬಶ್ರೀ ನೆಕ್ಕರಿರದನಚ್ಚದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯಜ್ಜಲ ಕರ್ಪೂರವೀಟಿಕಾಮೋದ ಸಮಾಕರ್ಷಿ ದಿಗಂತರ ನಿಜಸಲ್ಲಾಪ ಮಾಧುರ್ಯ ವಿನಿರ್ಭರ್ಸ್ತಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ಕಾಮೇ ಸಮಾನಸ ಅನಾಕಲೀತ ದೃಶ್ಯ ಚುಬುಕಾ ಶ್ರೀ ವಿರಾಜಿತ ಕಾಮೇಶಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ ಕನಕಾಂಗದ ಕೇಯೂರ ಕಮನೀಯ ಭುಜನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತಾ ಫಲಾನ್ವಿತ. ಇಲ್ಲಿಗೆ 13 ಸ್ಟ್ರಾಂಜ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವಾರ 14ನೇದಕ್ಕೆ ಹೋಗೋಣ. ಧನ್ಯವಾದಗಳು.